ನೀಲಿ ಕೊಳದಿ ಮುಗಿಲ ಬಳಗಕ್ಕೆ ಈಜಿನ ಮೋಜು. ಹಾಯ್ ಎಲ್ಲರಿಗೂ, welcome back to my channel. ಹೌದಲ್ವಾ, ಸ್ವಚ್ಛಂದವಾಗಿರುವ ಈ ಮೋಡಗಳನ್ನು ನೋಡ್ತಿರ್ಬೇಕಾದ್ರೆ ನಗು ಅಳುವಿನ ಮಹತ್ವದ ಬಗ್ಗೆ ನಮ್ಮ ಕಾರಂತರು ಹೇಳಿದ ನುಡಿಗಳು ನೆನಪಿಗೆ ಬಂತು. ಅದೇನಂದ್ರೆ, ಎಷ್ಟೋ ಬಾರಿ ಅಳು ಎಂಬುದು ನಗುವಿಗಿಂತಲೂ ಸುಖದ ವಸ್ತು ಅಂತೆ. ಯಾಕೆಂದ್ರೆ ಎದೆಯ ಭಾರನ ಅದು ಇಳಿಸಿದಷ್ಟು, ಮನಸ್ಸಿನ ಕಲ್ಮಶವನ್ನು ಅದು ತೊಳೆದಷ್ಟು, ಪಾಪವನ್ನು ಕಿತ್ತು ಅದು ಶುಚಿ ಮಾಡಿದಷ್ಟು ಯಾವುದೇ ತೀರ್ಥ ಪ್ರಸಾದಗಳು ಮಾಡಲಾರದಂತೆ. ಎಷ್ಟು ಅರ್ಥಪೂರ್ಣವಾದ ನುಡಿ ಅಲ್ವಾ? ಹೌದು, ನಿಮ್ಮ ಮನಸ್ಸಿಗೆ ನೋವಾದಾಗ ಹಾಸ್ಯ ದೃಶ್ಯಗಳು ಅಥವಾ ಹಾಸ್ಯ ಕವನಗಳನ್ನು ನೋಡಿ ಆ ಕ್ಷಣಕ್ಕೆ ನೋವು ಮರೆಯೋ ಬದಲು ಮನಸ್ಸಿಗಾದ ನೋವನ್ನು ಐದು ನಿಮಿಷ ಕಣ್ಣೀರಿನ ಮೂಲಕ ಹೊರಹಾಕಿ ನೋಡಿ, ಆ ನೋವು ಸಂಪೂರ್ಣ ಮಾಯವಾಗುತ್ತೆ. ಹಾಗಂತ ಯಾವಾಗಲೂ ಅಳಬೇಕು ಅಂತ ಹೇಳಲ್ಲ. ಒಂದ್ಸಲ ಮನಸ್ಸಿನ ನೋವನ್ನು ಅತ್ತು ಹೊರ ಹಾಕಿ ನಿಮ್ಮದೇ ಆದಂಥ ನಗುವಿನ ಪುಟ್ಟ ಪ್ರಪಂಚನ ಸೃಷ್ಟಿ ಮಾಡ್ಕೊಳ್ಳಿ. ಹಾಗೆ ಸುಮ್ಮನೆ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.